Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಶೇರ್ ಮಾಡಿಕೊಳ್ಳುತ್ತಿರುವ ವಿಷಯ 2025-26ನೇ ಸಾಲಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ. ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವರು ದಿನಾಂಕ 22ನೇ ಏಪ್ರಿಲ್ 2025ರಂದು, ಅಂದರೆ ನಿನ್ನೆ, ವಿವಿಧ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಮೊದಲ ಸುತ್ತಿನ ಸೀಟು ಹಂಚಿಕೆ ಫಲಿತಾಂಶವನ್ನು ಪ್ರಕಟಗೊಳಿಸಿರುತ್ತಾರೆ. ಹೌದು, ಇಲ್ಲಿ ಯಾರ್ಯಾರು ಪರೀಕ್ಷೆಯನ್ನು ಬರೆದಿದ್ದೀರಿ ಮತ್ತು ನಿನ್ನೆ ಬಿಟ್ಟಂಥ ರಿಸಲ್ಟನ್ನು ಅಥವಾ ಆಯ್ಕೆ ಪಟ್ಟಿಯನ್ನು ಯಾರ್ಯಾರು ನೋಡಿಲ್ಲ, ತಾವು ಕೂಡ ವೀಕ್ಷಿಸ್ಬೋದು. ನೋಡೋದು ಹೇಗೆ ಅಂತ ನಿನ್ನೆ ನಾನು ವಿಡಿಯೋಗಳು ತಿಳಿಸಿದ್ದೀನಿ. ಏನಿಲ್ಲ, ಮೊದಲನೇದಾಗಿ ತಾವು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರ ಇಲ್ಲಿ keakarnataka.nic.in ಅಂತ ಸರ್ಚ್ ಮಾಡಿ. ಇಲ್ಲಿ ಮೊದಲಿಗೆ ಕೆಇಎ ಹೋಮ್ ಅಂತ ಬರುತ್ತೆ. ಅಲ್ಲಿ ತಾವು ಏನು ಮಾಡ್ಬೋದು, ಮೇಲ್ಗಡೆ ಮೂರು ಅಡ್ಡಗೆರೆ ಇರ್ತದೆ, ಅಲ್ಲಿ ಪ್ರವೇಶ ಅಂತ ಇರುತ್ತೆ. ಆ ಪ್ರವೇಶದ ಮೇಲ್ಗಡೆನೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶ MRS 2025 ಹೊಡಿರಿ. ಅದು ಆದಮೇಲೆ ಕ್ರೈಸ್ 6ನೇ ತರಗತಿ ಒಂದನೇ ಸುತ್ತಿನ ಪ್ರವೇಶ ಪಟ್ಟಿ ಅಂತ ಇರುತ್ತೆ. ಅಲ್ಲಿ ಎಲ್ಲ ಜಿಲ್ಲೆಗಳ ಲಿಸ್ಟ್ ಬರುತ್ತೆ. ತಮ್ಮ ಜಿಲ್ಲೆ ಯಾವುದು ಅಂತ ಹೇಳಿ ಆ ಜಿಲ್ಲೆಯನ್ನು ಕ್ಲಿಕ್ ಮಾಡಿ. ತದನಂತರ ನೀವು ಅಲ್ಲಿ ಸೆಲೆಕ್ಷನ್ ಆಗಿದೋ ಇಲ್ಲೋ ಅಂತೇಳಿ ಪ್ರತಿಯೊಂದು ಲಿಸ್ಟನ್ನು ಚೆಕ್ ಮಾಡ್ತಾ ಬನ್ನಿ. ಈ ರೀತಿ ಮಾಡ್ಬೋದು. ಇನ್ನು ಇಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳು ಅಡ್ಮಿಷನ್ ಮಾಡುವುದು ಹೇಗೆ, ಅಡ್ಮಿಷನ್ ಪ್ರೊಸೆಸ್ ಹೇಗಿದೆ ಅಂತ ನೋಡುವುದಾದರೆ, ತಾವು ಅರ್ಜಿ ಸಲ್ಲಿಸುವಾಗ ಏನೇನು ಮಾಹಿತಿಗಳನ್ನು ಕೊಟ್ಟಿರ್ತೀರಿ, ಅವುಗಳೆಲ್ಲ ಪ್ರತಿಗಳು ಇನ್ನೊಮ್ಮೆ ಕೊಡಬೇಕಾಗುತ್ತೆ. ಅದ್ರ ಜೊತೆಗೆ ಮೊದಲನೇದಾಗಿ ಇಲ್ಲಿ 5ನೇ ತರಗತಿಯ ಅಂಕಪಟ್ಟಿಯನ್ನು ಪಡೆದುಕೊಳ್ಬೇಕು. ತಾವು ಮೊದಲನೇದಾಗಿ ಏನು ಮಾಡಿ, ಇಲ್ಲಿ TC ಕೂಡ ಬೇಕಾಗುತ್ತದೆ ಅಥವಾ ವರ್ಗಾವಣೆ ಪ್ರಮಾಣ ಪತ್ರ ಬೇಕು. ತಾವು ಮೊದಲಿಗೆ ಯಾವ ಶಾಲೆಗೆ ಆಯ್ಕೆಯಾಗಿದ್ದೀರಿ, ಆ ಶಾಲೆಗೆ ಹೋಗಿ ಮೊದಲನೇದಾಗಿ ನಿಮ್ಮ ಎಲ್ಲ ದಾಖಲೆಗಳನ್ನು ಕೊಡಿ ಫಸ್ಟು. ಅಂದರೆ ಇಲ್ಲಿ ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋ, 4 ಪಾಸ್ಪೋರ್ಟ್ ಸೈಜ್ ಫೋಟೋ ಕೊಡಿ ಮತ್ತು ಜಾತಿ ಆದಾಯ ಪ್ರಮಾಣ ಪತ್ರ, ಅದರೊಂದಿಗೆ ತಮ್ಮದೇನಾದರೂ ವಿಶೇಷ ವರ್ಗ ಇದ್ದರೆ ಅದರ ಪ್ರಮಾಣ ಪತ್ರ ಅಥವಾ ಅಂಗವಿಕಲ ಪ್ರಮಾಣ ಪತ್ರ ಆಗಿರ್ಬೋದು, ಅಥವಾ ಯಾವುದೇ ಇಲ್ಲಿ ಯೋಜನಾ ನಿರಾಶ್ರಿತರಾಗಿರ್ಬೋದು, ಮಾಜಿ ಸೈನಿಕರ ಪ್ರಮಾಣ ಪತ್ರ ಆಗಿರ್ಬೋದು, ಅಥವಾ ವಿಡೋ ಆಗಿರ್ಬೋದು, ಅಥವಾ ಇಲ್ಲಿ ಒಬ್ಬ ಪೋಷಕರನ್ನು ಹೊಂದಿರುವಂಥ ಮಕ್ಕಳು ಇರ್ತಾರಲ್ಲ, ಅವ್ರದ್ದು ಕೂಡ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ ದಾಖಲೆಗಳನ್ನು ಸಲ್ಲಿಸಿ. ಅವ್ರೇನು ಮಾಡ್ತಾರೆ, ಒಂದು ಲೆಟರ್ನ ಕೊಡ್ತಾರೆ, ನೀವು ಯಾವ ಶಾಲೆಗೆ ಆಯ್ಕೆಯಾಗಿದ್ದರೆ ಅವರು. ಆ ಲೆಟರ್ನ ತೆಗೆದುಕೊಂಡು ತಾವು 5ನೇ ತರಗತಿ ಕಲಿಯುತ್ತಿರುವಂಥ ಶಾಲೆಗೆ ಹೋಗಿ ಆ ಲೆಟ್ರ್ ಕೊಟ್ಟರೆ ಅವ್ರೇನು ಮಾಡ್ತಾರೆ, ಮುಖ್ಯ ಗುರುಗಳು ತಮಗೆ ಇಲ್ಲಿ TCಯನ್ನು ಕೊಡ್ತಾರೆ ಮತ್ತು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್, ಈ ಎರಡನ್ನು ಅವರು ನಿಮಗೆ ಸಲ್ಲಿಸ್ತಾರೆ. ತದನಂತರ ತಾವು ಹೋಗಿ ಏನು ಮಾಡಿ, ಆ ಶಾಲೆಗೆ ಹೋಗಿ TC ಮತ್ತು ಅದರೊಂದಿಗೆ ಮಾರ್ಕ್ಸ್ ಕಾರ್ಡನ್ನು ಕೊಡಿ. ಇಲ್ಲಿಗೆ ಅಡ್ಮಿಷನ್ ಆದಾಗೆ ಆಗುತ್ತೆ. ಆದರೆ ಒಂದು ನೆನಪಿಟ್ಕೊಳ್ಳಿ, TC ಕೂಡ ಅವರು ಬಾಯ್ ಹ್ಯಾಂಡ್ ಕೊಡೋದು ಅನುಮಾನ, ಯಾಕಂದರೆ ಡೈರೆಕ್ಟ್ ಆ ಶಾಲೆಗೆ ಕಳಿಸ್ಬೋದು. ಅದಕ್ಕೋಸ್ಕರ ತಾವೇನು ಮಾಡಿ, ಮೊದಲನೇದಾಗಿ ಯಾವ ಶಾಲೆ ಮೊರಾರ್ಜಿ ಶಾಲೆಗೆ ಆಯ್ಕೆಯಾಗಿದ್ದರೆ ಆ ಶಾಲೆಯಿಂದ ಲೆಟ್ರನ್ನ ತೆಗೆದುಕೊಂಡು ಬನ್ನಿ. ಇವರು ಆ ಲೆಟ್ರ್ ಅವ್ರು ಕೊಡಬೇಕಾದ್ರೆ ಮೊದಲು ನೀವು ಎಲ್ಲ ದಾಖಲೆಗಳನ್ನು ಸಲ್ಲಿಸಿ, ಇಲ್ಲಿ ಸರ್ಕಾರ ಕೊಟ್ಟಂತಹ ದಿನಾಂಕದ ಒಳಗಾಗಿ ಅಡ್ಮಿಷನ್ ಮಾಡಬೇಕಾಗುತ್ತೆ. ಯಾಕಂದರೆ ತಡ ಆದರೆ ಮತ್ತೆ ನಿಮ್ಮ ರಿಸಲ್ಟನ್ನು ಅಥವಾ ನಿಮ್ಮ ಸೆಲೆಕ್ಷನ್ನ ಕ್ಯಾನ್ಸಲ್ ಮಾಡ್ತಾರೆ. ಅದಕ್ಕೋಸ್ಕರ ಇಲ್ಲಿ ತಡ ಮಾಡಬೇಡಿ, ಅವಕಾಶ ಕೊಟ್ಟಿರ್ತಾರೆ. ಎಷ್ಟನೇ ದಿನಾಂಕ ಅಂತ ನಮಗೆ ಗೊತ್ತಿದೆ. ಏನು ಅಂದರೆ 29ನೇ ಏಪ್ರಿಲ್ 2025ರ ಸಂಜೆ 5 ಗಂಟೆ ಒಳಗಾಗಿ ಸಂಬಂಧಿಸಿದ ಶಾಲೆಗಳಲ್ಲಿ ಪ್ರವೇಶ ಪಡಿಬೋದು ಅಂತ ಕೊಟ್ಟಿದ್ದಾರೆ. ತಾವೆಲ್ಲ ಮೂಲ ದಾಖಲೆಗಳನ್ನು ಸಲ್ಲಿಸಬೇಕಾಗುತ್ತೆ. ಅದರೊಂದಿಗೆ ತಮ್ಮ ತಂದೆ ತಾಯಿಯ ಆಧಾರ್ ಕಾರ್ಡ್ ಆಗಿರ್ಬೋದು, ಅದರೊಂದಿಗೆ ರೇಷನ್ ಕಾರ್ಡ್ ಮತ್ತು ಜಾತಿ ಆದಾಯ ಪ್ರಮಾಣ ಪತ್ರ, ಇನ್ನಿತರ ವಿಶೇಷ ವರ್ಗದ ಪ್ರಮಾಣ ಪತ್ರ ಇವೆಲ್ಲವುಗಳನ್ನು ಸಲ್ಲಿಸಿ ಅವ್ರ ಶಾಲೆಯಿಂದ, ಮೊರಾರ್ಜಿ ಶಾಲೆಯಿಂದ ಒಂದು ಲೆಟರ್ನ ಪಡ್ಕೊಳ್ಳಿ. ಆ ಲೆಟರ್ ತೆಗೆದುಕೊಂಡು ಹೋಗಿ ನೀವು 5ನೇ ತರಗತಿಯಲ್ಲಿ ಪಾಸಾದ ಶಾಲೆಗೆ ಹೋಗಿ ಕೊಡಿ. ಆಮೇಲೆ ಮುಖ್ಯ ಗುರುಗಳಿಂದ ಒಂದು ಮೂಲ ವರ್ಗಾವಣೆ ಪ್ರಮಾಣ ಪತ್ರ, ಅದರೊಂದಿಗೆ ಮೂಲ ಅಂಕಪಟ್ಟಿ ಇವುಗಳನ್ನು ಪಡೆದುಕೊಂಡು ತಾವು ಅಡ್ಮಿಷನ್ ಮಾಡಿದಂಥ ಶಾಲೆಗೆ ಹೋಗಿ ಕೊಡಿ. ಇಲ್ಲಿಗೆ ನಿಮ್ಮ ಅಡ್ಮಿಷನ್ ಆದ ಹಾಗೆಯೇ. ಒಂದು ವೇಳೆ ತಾವು 29ನೇ ಏಪ್ರಿಲ್ 2025ರೊಳಗಾಗಿ ಅಡ್ಮಿಷನ್ ಮಾಡದೇ ಇದ್ದಲ್ಲಿ ನಿಮ್ಮ ಸೆಲೆಕ್ಷನ್ ರದ್ದಾಗುತ್ತದೆ. ತದನಂತರ ಈಗಾಗಲೇ ಹೇಳಿದ ಹಾಗೆ ಅಲ್ಲಿ ನಿಮ್ಮದು ರಿಜೆಕ್ಟ್ ಆಗಿ ಮತ್ತೆ ಬೇರೆಯವರಿಗೆ ಅವಕಾಶ ಸಿಗುತ್ತದೆ. ಹಾಗಾಗಿ ತಡ ಮಾಡಬೇಡಿ. ಇಲ್ಲಿ ಸರ್ಕಾರ ಹೇಳಿದಂಥ ದಿನಾಂಕದ ಒಳಗಾಗಿ 29ನೇ ಏಪ್ರಿಲ್ 2025ರೊಳಗಾಗಿ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಅಡ್ಮಿಷನ್ ಮಾಡಲಿಕ್ಕೆ ನಿಮ್ಮ ಯಾವ ಶಾಲೆಗೆ ಸೆಲೆಕ್ಟ್ ಆಗಿದ್ರಿ ಆ ಶಾಲೆಗೆ ಹೋಗಿ ದಾಖಲೆಗಳನ್ನು ಸಲ್ಲಿಸಿ.